ಎಲ್ಲರಿಗೂ ನಮಸ್ಕಾರ, ಅತ್ತೆ ಸೊಸೆ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಜೀರಿಗೆ, ಕರಿಬೇವು, ಕೊಬ್ಬರಿ. ಇದು ನಾನು ತಗೊಂಡಿರೋದು ಹಸಿ ಕೊಬ್ಬರಿ. ನೀವು ಒಣ ಕೊಬ್ಬರಿ ಬೇಕಾದ್ರೆ ಹಾಕೋಬೋದು. ನಾನು ಹಸಿ ಕೊಬ್ಬರಿನ ಈ ಥರ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಉಪ್ಪು, ಖಾರ ಪುಡಿ, ಗರಂ ಮಸಾಲ ಪುಡಿ ಮತ್ತು ಅರಿಶಿನ ಪುಡಿ, ಒಗ್ಗರಣೆಗೆ ಎಣ್ಣೆ, ಗುರಾಳ್ ಪುಡಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಬೆಲ್ಲ, ಒಂದು ಈರುಳ್ಳಿ, ಇಷ್ಟು ದಪ್ಪದ ಒಂದು ಈರುಳ್ಳಿ, ಒಂದು ಆಲೂಗಡ್ಡೆ, ಬದನೆಕಾಯಿ 5 ಇದ್ದಾವೆ, ಒಂದು ಲೋಟ ನೀರು, 3 ಜನಕ್ಕಾಗೋಷ್ಟು. ಬದನೆಕಾಯಿ ಈ ಥರ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಈ ಥರ ಒಂದು ಸಣ್ಣ ಬದನೆಕಾಯಲ್ಲಿ 4 ಭಾಗ ಮಾಡ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಆಲೂಗಡ್ಡೆ ಈ ಥರ ಹೆಚ್ಕೊಂಡಿದ್ದೀನಿ. ಈ ಬದನೆಕಾಯಿ ಭಾಳ ಹೊತ್ತು ಬಿಟ್ಬಿಟ್ರೆ ಕರ್ಗಾಗ್ತವೆ. ಇದಕ್ಕೆ ಸ್ವಲ್ಪ ಉಪ್ಪಿನ ನೀರಲ್ಲಿ ನೆನೆಯಿಡಬೇಕು. ಒಂದು ದಪ್ಪದ ಈರುಳ್ಳಿ ತಗೊಂಡಿದ್ದಲ್ಲ, ಆ ಥರದ್ರಲ್ಲಿ ಅರ್ಧ ಈರುಳ್ಳಿ ಈ ಥರ ಹಚ್ಕೊಂಡಿದ್ದೀನಿ. ಇನ್ನು ಅರ್ಧ ಈರುಳ್ಳಿ ಈ ಥರ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದನ್ನು ಯಾಕೆ ಈ ಥರ ಹಚ್ಕೊಂಡಿದ್ದೀನಿ ಅಂದರೆ ಗ್ರೇವಿ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಈ ಥರ ಹಚ್ಕೊಂಡಿದ್ದೀನಿ ನಾನು. ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ಎಣ್ಣೆ ಹಾಕ್ಕೊತೀನಿ ನಾನು. ಫಸ್ಟಿಗೆ ನಾನು ಪಾತ್ರೆ ಕಾಸಕ್ಕಿಟ್ಟಿದ್ದೆ ಇದನ್ನ. ಈ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಇದಕ್ಕೆ ಸಾಸಿವೆ ಜೀರಿಗೆ ಹಾಕ್ತಾಯಿದ್ದೀನಿ ನಾನೀಗ. ಈಗ ಕರಿಬೇವು ಹಾಕ್ತಾಯಿದ್ದೀನಿ. ಆಮೇಲೆ ಸಣ್ಣದಾಗಿ ಹಚ್ಕೊಂಡಿರೋ ಈರುಳ್ಳಿನೂ ಇದು ದಪ್ಪದಾಗಿರೋದು ಎರಡು ಒಟ್ಟಿಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಕೈ ಆಡಿಸ್ತೀನಿ ಈ ಥರ. ಆಮೇಲೆ ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಇದು ಕೆಳಗಡೆ ಹೋದರೆ ಚೆನ್ನಾಗಿ ಬೇನ್ಕೊಳತ್ತೆ, ಮೆತ್ತಗೆ ಚೆನ್ನಾಗಿ ಬೆಂದರೆ ಚೆನ್ನಾಗಿರುತ್ತೆ. ಇದ್ರ ಮೇಲೆ ಬದನೆಕಾಯಿ ಹಾಕ್ತಾಯಿದ್ದೀನಿ ನಾನೀಗ. ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನೀಗ. ಫಸ್ಟಿಗೆ ಉಪ್ಪು ಸಣ್ಣ ಚಮಚದಲ್ಲಿ 1 ಚಮಚ ಉಪ್ಪು. ಇದು ಗರಂ ಮಸಾಲ, ಅರಿಶಿನ ಪುಡಿ ಅಂತ ಹೇಳಿದ್ನಲ್ಲ ಅದು, ಮತ್ತು ಖಾರ ಪುಡಿ 1 ಚಮಚದಷ್ಟು, ಒಂದು ಅರ್ಧ ಚಮಚ ಬೆಲ್ಲ, 1 ಚಮಚ ಗುರಾಳ್ ಪುಡಿ ಹಾಕ್ತಾಯಿದ್ದೀನಿ, ಹುಚ್ಚೆಳ್ಳು ಪುಡಿ ಅಂತೀವಲ್ಲ ಅದು. ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನಷ್ಟಿದೆ ಸಣ್ಣ ಸ್ಪೂನಲ್ಲಿ. ಮತ್ತು ಕೊಬ್ಬರಿ ಇದು.
ಕೊಬ್ಬರಿ ಇದು ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕ್ಬಿಡಿ, ಒಂದು ಅರ್ಧ ಗ್ಲಾಸಷ್ಟು. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಒಂದು 5 ನಿಮಿಷ 10 ನಿಮಿಷ ಕುದಿಯೋಕೆ ಬಿಡ್ಬೇಕು ಚೆನ್ನಾಗಿ. ಇದನ್ನು ಮುಚ್ಚಿಟ್ಬಿಟ್ರೆ ಚೆನ್ನಾಗಿ ಕುದಿಯುತ್ತೆ ಜಲ್ದಿನೇ. ಮುಚ್ಚಿಡ್ತೀನಿ ನಾನೀಗ. ಬದನೆಕಾಯಿ ಕುದ್ದಿದೆಯಾ ಇಲ್ಲ ನೋಡೋಣ. 5 ನಿಮಿಷ ಆಗಿದೆ ಈಗ. ಇನ್ನು ಸ್ವಲ್ಪ ಇದೆ, ಆಲೂಗಡ್ಡೆನೂ ಹಾಕ್ಬೇಕಲ್ಲ. ಆಲೂಗಡ್ಡೆ ಆಗಿಲ್ಲ, ಬದನೆಕಾಯಿ ಆಗಿದೆ. ಇನ್ನೊಂದು 5 ನಿಮಿಷ ಇರಲಿ, 10 ನಿಮಿಷ ಆದರೆ ಸರಿ ಹೋಗುತ್ತೆ. ಆವಾಗ 5 ನಿಮಿಷ ಕುದಿಸಿದ್ದೀನಿ, ಇನ್ನೊಂದು 5 ನಿಮಿಷ ಕುದಿಸೋಣ. ಆಲೂಗಡ್ಡೆ ಬದನೆಕಾಯಿ ಇನ್ನೂ ಸ್ವಲ್ಪ ಮೆತ್ತಗಾಗ್ತಾವೆ ಚೆನ್ನಾಗಿ ಅವಾಗ. ಮತ್ತೆ ಒಂದು 5 ನಿಮಿಷ ಮುಚ್ಚಿರ್ತೀನಿ. ಈಗ ತೆಗೆದು ನೋಡ್ತಾ ಇದ್ದೀನಿ. ಈಗ ಆವಾಗಲೇ ಆಲೂಗಡ್ಡೆ ಕುದ್ದಿದ್ದಿಲ್ಲ, 10 ನಿಮಿಷ ಅಂತ ಹೇಳಿದ್ದೆ. ಅದಕ್ಕೆ ಈಗ ನೋಡೋಣ ಹೆಂಗಾಗಿದೆ ಅಂತ. ಈಗ ಆಗಿದೆ, ಸಾಕು. ನಿಮಗೆ ತುಂಬ ಮೆತ್ತಗೆ ಬೇಕಂತಂದರೆ 10ರಿಂದ 15 ನಿಮಿಷದವರೆಗೂ ಕುದ್ಕೊಸ್ಕೋಬೋದು. ಈ ಥರ ಇಷ್ಟು ಬಂದರೆ ಸಾಕು. ಇಷ್ಟು ಬಂತು ಅಂದರೆ ಚೆನ್ನಾಗಾಗಿರ್ತವೆ ಎಲ್ಲ. ಬದನೆಕಾಯಿನೂ ಮೆತ್ತಗೆಲ್ಲ ಈ ಥರ ಮೆತ್ತಗಾಗಿರ್ಬೇಕು, ಚೆನ್ನಾಗಿ ಬರ್ತಾವೆ ಅವಾಗ. ಬದನೆಕಾಯಿ ರೆಡಿ ಇದೆ. ಇದನ್ನು ಬಿಸಿ ಅನ್ನ ತುಪ್ಪದ ಜೊತೆಗೂ ಊಟ ಮಾಡ್ಬೋದು. ಆಮೇಲೆ ರೊಟ್ಟಿ, ರಾಗಿ ರೊಟ್ಟಿ, ಜೋಳದ ರೊಟ್ಟಿ, ಸಜ್ಜೆ ರೊಟ್ಟಿ, ಚಪಾತಿ ಎಲ್ಲದರ ಜೊತೆಗೂ ಚೆನ್ನಾಗಿರುತ್ತೆ ಇದು. Badanekayi Palya ರೆಡಿ ಇದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.